ನಡೆಕಟ್ಟಿ ನಡೆಕಟ್ಟಿ ತಾಯಿಯ ಮಡಿಲಿನತ್ತ, ಬಗೆಹರಿಯುವುದು ತೊಂದರೆಗಳು ಭಾಗ್ಯದಾತೆಯ ದರ್ಶನವ ಪಡೆಯುತ್ತ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ, ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು ಅಮ್ಮ ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಶುಕ್ರವಾರದಿಂದ ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದವರೆಗೆ. ಜನವರಿ ಇಪ್ಪತ್ತೈದು ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
OmSakthi.
ದೇಹ ಇದ್ದರೆ ನೋವು ಉಂಟು, ಹಸಿವು ಇದ್ದರೆ ಸದ್ಬುದ್ಧಿ ಉಂಟು, ನೋಟ ಇದ್ದರೆ ಮಾತ್ರ ಪಾಪ ಕಾರ್ಯ ಕಾಣಿಸುವುದುಂಟು, ಉಪಕರಣ ಇದ್ದರೆ ವಿನಾಶ ಉಂಟು.
OmSakthi.
ವಿವರಣೆ: ನಮ್ಮ ಮನಸ್ಸು ಒಪ್ಪಿಕೊಳ್ಳಲು ಇಷ್ಟಪಡದ ಹಲವಾರು ಸತ್ಯಗಳಿವೆ.
ಆದರೂ ಅವರ ಅನಿವಾರ್ಯತೆ ಘಟಿಸಲಿದೆ. ನಾವು ಎಷ್ಟು ಕಷ್ಟಪಟ್ಟರೂ ದೇಹ ಇರುವವರೆಗೂ ಸ್ವಲ್ಪ ನೋವು ಅಥವಾ ಸುಸ್ತು ಇದ್ದೇ ಇರುತ್ತದೆ. ಅಂದರೆ ನಾವು ಮೂರ್ಖತನದಿಂದ ಮಾಡಬಾರದ ಕೆಲಸವನ್ನು ಮಾಡುತ್ತೇವೆ ಎಂದಲ್ಲ. ನಾವು ಏನೇ ಮಾಡಿದರೂ ಅಂತಿಮವಾಗಿ ದೇಹದಲ್ಲಿ ಸ್ವಲ್ಪ ನೋವು ಉಂಟಾಗುತ್ತದೆ. ಅದೇ ಸಮಯದಲ್ಲಿ ನಾವು ನೋವಿನ ಭಯದಿಂದ ಮಾಡಬೇಕಾದ ಕಾರ್ಯಗಳನ್ನು ತಪ್ಪಿಸುತ್ತೇವೆ ಎಂದರ್ಥವಲ್ಲ. ಕುರುಡನು ಒಳ್ಳೆಯದನ್ನು ಅಥವಾ ಕೆಟ್ಟದ್ದನ್ನು ನೋಡುವುದಿಲ್ಲ. ಆದರೆ ದೃಷ್ಟಿಯನ್ನು ಹೊಂದಿರುವ ನಾವು ಪಾಪದ ವಿಷಯಗಳನ್ನು ತಪ್ಪಿಸುವ ಕೆಲಸ ಮಾಡಬೇಕು. ಈ ಜಗತ್ತಿನಲ್ಲಿ ನಾವು ಸಿಕ್ಕಿಹಾಕಿಕೊಳ್ಳುವ ಅನೇಕ ವಸ್ತು ಆಕರ್ಷಣೆಗಳನ್ನು ನೋಡುವ ಕಡೆಗೆ ನಮ್ಮ ಕಣ್ಣುಗಳು ನಮ್ಮನ್ನು ಎಳೆಯುತ್ತವೆ. ಹಸಿವಿನ ಅಸ್ತಿತ್ವದ ಕಾರಣದಿಂದಾಗಿ ಕನಿಷ್ಠ ಇತರರ ಬಗ್ಗೆ ಸ್ವಲ್ಪ ಪರಿಗಣನೆ ಇದೆ. ಸೃಷ್ಟಿಸಿದ ಯಾವುದೇ ವಿಷಯವಾಗಲಿ ಅದು ಒಂದಲ್ಲ ಒಂದು ದಿನ ನಾಶವಾಗುತ್ತದೆ. ಹಾಗಾಗಿ ಬದುಕಿನ ಅನಿವಾರ್ಯತೆಯನ್ನು ಅರಿತು ಬಾಂಧವ್ಯವಿಲ್ಲದೆ ಸಮಚಿತ್ತದಿಂದ ಜೀವನ ನಡೆಸಬೇಕು. ಅದಕ್ಕೆ ಆಧ್ಯಾತ್ಮಿಕ ಜೀವನ ಸಾಥು ಕೊಡುತ್ತದೆ. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.